ಭೂಮಿ ಸೂರ್ಯನನ್ನು ಒಮ್ಮೆ ಸುತ್ತೋದಕ್ಕೆ 365 ದಿನ ತಗೊಳುತ್ತೆ. ಆದರೆ ತನ್ನ ಅಕ್ಷದ ಸುತ್ತ ಒಮ್ಮೆ ಸುತ್ತೋಕ್ಕೆ 24 ಗಂಟೆ ಒಂದೇ ದಿನ ತಗೊಳುತ್ತೆ. 365 ದಿನ ಒಂದು ದಿನ. ಆದರೆ ಬುಧಗ್ರಹದ ಮೇಲೆ 88 ದಿನ ಒಮ್ಮೆ ಸೂರ್ಯನನ್ನು ಸುತ್ತೋದಕ್ಕೆ, ತನ್ನ ಅಕ್ಷದ ಸುತ್ತ ಒಮ್ಮೆ ಸುತ್ತೋದಕ್ಕೆ ದಿನ ಅಂದರೆ 59 ಭೂಮಿಯ ದಿನಗಳು. ನೋಡಿ ಯಾವ ರೀತಿ ಇದೆ. ಇದು ಅತ್ಯಂತ ಸೋಜಿಗಮಯವಾದದ್ದು ಅನ್ನೋದು ಬುಧಗ್ರಹಕ್ಕೆ ಸಂಬಂಧಿಸಿದಂತೆ ಇದೆ. ಇದಾದ ಮೇಲೆ ಬುಧಗ್ರಹಕ್ಕೆ ಸಂಬಂಧಿಸಿದಂತೆ ಇನ್ನೂ ಅನೇಕ ಕುತೂಹಲಕಾರಿ ಅಂಶಗಳಿದೆ. ಸೌರವ್ಯೂಹದ ಗ್ರಹಗಳಲ್ಲೇ ಬುಧಗ್ರಹ ಅತ್ಯಂತ ಚಿಕ್ಕದಾದ ಗ್ರಹ. ನಮ್ಮ ಭೂಮಿಯ ವ್ಯಾಸ ಅಥವಾ ಡಯಾಮೀಟರ್ ಸುಮಾರು 13,000 ಕಿಲೋಮೀಟರ್ಗಳಿದ್ದರೆ ಬುಧಗ್ರಹದ ವ್ಯಾಸ ಸುಮಾರು 4,900 ಕಿಲೋಮೀಟರ್ಗಳಿದೆ ಅಷ್ಟೆ. ಹೀಗಾಗಿ ಅದು ಭೂಮಿಗಿಂತ ಅರ್ಧಕ್ಕಿಂತ ಸಣ್ಣದಾದ ಒಂದು ಗ್ರಹ. ಇದು ಇದರ ಮಾಸ್ ಅಂದರೆ ಇದರಲ್ಲಿರುವಂತಹ ಒಟ್ಟು ಪದಾರ್ಥಗಳು ಅಷ್ಟೇ ಭೂಮಿಗಿಂತ ಸಾಕಷ್ಟು ಕಡಿಮೆ ಇದೆ. ಹೀಗಾಗಿ ನಾವು ಬುಧಗ್ರಹದ ಮೇಲೆ ಏನಾದರೂ ನಿಂತರೆ ನಾವು ಭೂಮಿಯ ಮೇಲೆ 100 ಕಿಲೋಗ್ರಾಮ್ ತೂಗಿದಲ್ಲಿ ಬುಧಗ್ರಹದ ಮೇಲೆ ಕೇವಲ 38 ಕಿಲೋಗ್ರಾಮ್ ತೂಗ್ತೀವಿ ಅಷ್ಟೆ. ನೋಡಿ, ಇದು ಒಂದು ಕುತೂಹಲಕಾರಿಯಾದ ಅಂಶ. ಇದನ್ನು ಪ್ರಾಚೀನರು ಎರಡು ಬೇರೆ ಬೇರೆ ಆಕಾಶಕಾಯಗಳು ಅಂತ, ಯಾಕಂದರೆ ಕೆಲವು ವೇಳೆ ಇದು ಬೆಳಗಿನ ಹೊತ್ತಿನಲ್ಲಿ ಕಾಣಿಸ್ಕೊಳ್ಳುತ್ತೆ, ಮತ್ತು ಕೆಲವು ವೇಳೆ ಮುತ್ಸಂಜೆ ಹೊತ್ತಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಮುಂಜಾವು ಅಥವಾ ಮುತ್ಸಂಜೆ ವೇಳೆಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇರಲಿಲ್ಲ. ಯಾಕಂದರೆ ನೋಡಿ, ಇದು ಸೂರ್ಯೋದಯಕ್ಕೆ ಸ್ವಲ್ಪ ಮುಂಚೆ, ಆಮೇಲೆ ಸೂರ್ಯಾಸ್ತವಾದ ನಂತರ ಸುಮಾರು ಹೆಚ್ಚೆಂದರೆ 2 ಗಂಟೆ ಕಾಲ ಕಾಣಿಸ್ಕೊಳ್ಳುತ್ತೆ ಅಷ್ಟೆ. ಹೀಗಾಗಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇರಲಿಲ್ಲ. ಆದರೆ ಇದು ಸೂರ್ಯನಿಗೆ ಅತಿ ಹತ್ತಿರದಲ್ಲಿದ್ದಿದ್ದರಿಂದ ಇರೋದರಿಂದ ಇದು ಬಹಳ ವೇಗವಾಗಿ ಚಲಿಸುತ್ತೆ ಅಲ್ವಾ. ಈ ಕಾರಣದಿಂದಾಗಿ ಪ್ರಾಚೀನ ರೋಮನ್ನರು ತಮ್ಮ ಮೆಸೆಂಜರ್ ಗಾಡ್ ಅಂತ, ದೂತ ಅಂತ ಏನು ಹೇಳ್ತೀವಿ, ಆ ದೂತ ದೇವತೆಯ ಹೆಸರನ್ನೇ ಕೊಟ್ಟರು. ಬಹಳ ತೌಲನಿಕವಾಗಿ ಬೇಗ ಆಗಸದಲ್ಲಿ ಚಲಿಸ್ತಾ ಇದ್ದಿದ್ದರಿಂದ ಇತರ ಬೆಳಕಿನ ಚುಕ್ಕಿಗಳಿಗೆ, ಗ್ರಹಗಳಿಗೆ ಹೋಲಿಸಿದಲ್ಲಿ ಇದಕ್ಕೆ ಮೆಸೆಂಜರ್ ಅಂದರೆ ತಮ್ಮ ದೇವತೆಯ ಒಂದು ದೇವತೆಯ ಹೆಸರನ್ನು, ದೂತ ದೇವತೆಯ ಹೆಸರನ್ನು ಕೊಟ್ಟರು.